ರಾಜ್, ಒಂದ್ ಮಾತು ಹೇಳಿ.
ಹ್ಮ್ ಹೇಳು, ಒಂದ್ ಯಾಕೆ ನೂರು ಹೇಳು.
ನಂಗೆ ಎಷ್ಟು ಖುಷಿ ಆಗತೈತ್ಲ ಈಗ, ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಅವನಿಗೆ ಬಿಟ್ಟಿದ್ದೆ ಚಲೋ ಆಯ್ತು.
ಹ್ಮ್
ನಾ ಅವನ ಜೊತೆ ಇದ್ದಾಗ ಬರೀ ಅಳುದು, ಕರೀದು, ಜಗಳ, ಅದೇ ಸ್ಯಾಡ್ ಆಗಿ ಕುಂದ್ರುದು ಇದ್ದೇ ಇತ್ತು ನಂದರ.
ಹ್ಮ್
ಟೆನ್ಷನ್ ತಗೊಂಡ್ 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 ಸಾಕಾಗ್ಬಿಟ್ಟಿತ್ತು ನನಗೆ.
ಇರ್ಲಿ ಬಿಡು, ಇಂಥ ಹ್ಯಾಪಿ ಮೂಮೆಂಟ್ ಒಳಗೆ ಅವನ್ ವಿಚಾರ ಮಾಡಕ್ ಹೋಗ್ಬೇಡ, ತಿನ್ಬಿಡು.
Are you all my personal dream?
Anju, ಏನ್ ಯೋಚನೆ ಮಾಡತ್ತಿ?
ಹಾ, ಏನಿಲ್ಲ.
ಏನ್ ಹೇಳಲ್ಲ, ಏನ್ ಯೋಚನೆ ಮಾಡತ್ತಿ?
ಏನಿಲ್ಲ, ಈಗ ಎಷ್ಟು ಖುಷಿ ಆಗದೀನಿ. ನಿನಗ್ ಮದ್ವೆ ಆದ್ಮ್ಯಾಗ ಎಷ್ಟು ಖುಷಿ ಆಗಿರ್ಬೋದಲ್ಲ.
ಅದ್ರ ಬಗ್ಗೆ ಏನ್ ವಿಚಾರ ಮಾಡಕ್ ಹೋಗ್ಬೇಡ. ಆದಷ್ಟು ಬೇಗ ನಿನ್ನ ಆಸೆ ಈಡೇರಿಸ್ತೀನಿ. ನಿನ್ ಖುಷಿನೇ ನನ್ ಖುಷಿ.
ನಂಗೆ ಶಾಪಿಂಗ್ ಮಾಡೋದೈತಿ, ಬಾ.
ನಡಿಲ ಹೋಗುಮು.
ಎಲ್ಲ ಬಿಟ್ಟು ಇಲ್ಲೇ ಕರ್ಕೊಂಬಂದಿ?
ಇದು ನನ್ನ ಫೇವ್ರೆಟ್ ಪ್ಲೇಸ್.
ಹೌದಾ?
ನನ್ನ ಫ್ರೆಂಡ್ಸ್ ಎಲ್ಲರೂ ಇಲ್ಲೇ ಬರ್ತೇವಲ್ಲ ನಾವು, ಅದಕ್ಕೆ ನಿಂಗೂ ಕರ್ಕೊಂಡು ಬಂದೆ.
ಹೌದಾ? ಹ್ಞೂ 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 ಇಲ್ಲಿ ಬಿಡು. ಏನು ತಗೋತಿ?
ವಾಟರ್ ಮೆಲನ್ ಜ್ಯೂಸ್.
ಎರಡು ತೊಂಬರಿ.
ಹಾಂ,
ಜಸ್ಟ್ ಅ ಮಿನಿಟ್. ಹ್ಞೂ ಕುಡಿ. ಹ್ಞೂ.
ನಾವು ದಾಂಡೇಲಿಗೆ ಹೊಂಟಿದ್ವಿ, ಫ್ರೆಂಡ್ಸ್ ಎಲ್ಲ ಬರ್ತಿ?
ಹೌದಾ?
ಹ್ಞೂ,
ಹ್ಞೂ, ನೀವು ಹೋಗ್ಬರ್ರಿ, ಯಾಕಂದ್ರೆ ನನ್ನ ಇನ್ನೂ ಸ್ವಲ್ಪ ಕೆಲಸ ಅದಾವು, ಕೆಲಸ ಮಾಡ್ಕೋತ ನೀವು ಹೋಗ್ಬರ್ರಿ. ನೆಕ್ಸ್ಟ್ ಟೈಮ್ ಹೋಗು ಮತ್ತೆ.
ಯಾವತ್ತೂ ಹಿಂಗೆ ಹೇಳ್ತೀನಿ ಬರೇ.
ಇಲ್ಲ, ಸ್ವಲ್ಪ ಕೆಲಸ ಅದಾವು, ಅದಕ್ಕೆ ನೆಕ್ಸ್ಟ್ ಟೈಮ್ ಹೋಗು ಮತ್ತು ನೀವು ಹೋಗ್ಬರ್ರಿ.
ಹ್ಞೂ
ಆರಾಮ್ ನೀ ಖುಷಿ ಖುಷಿಯಾಗಿ ಎಂಜಾಯ್ಮೆಂಟ್ ಮಾಡುವ. ಏನಾರ ಅಮೌಂಟದ ಪ್ರಾಬ್ಲಮ್ ಬತ್ತಂದ್ರೆ ಫೋನ್ ಮಾಡಿ, ನಾ ಹಾಕ್ತೀನ.
ಹ್ಞೂ
ಆರಾಮ್ ಹೋಗ್ಬಾ ನೀ. ನೆಕ್ಸ್ಟ್ ಟೈಮ್ ಇಬ್ಬರು ಕೂಡ ಹೋಗ್ರಿ. ಹ್ಞೂ
ಇಷ್ಟಂದೆಲ್ಲ ಸಾಕು, ಭಾಳ ಖುಷಿ ಆಯ್ತು.
ಹ್ಞೂ.
ಅಲ್ಲಿ ಹೋಗೋಣ ಕಾಲ್ ಗಿಲ್ ಮಾಡ್ತಿರ್ತೀನಿ, ಪಿಕ್ ಮಾಡು. ಒಂದೇ ಕೆಲಸ ಐತಿ, ಬ್ಯುಸಿ ಅದೀನಿ ಅಂತ ಇಗ್ನೋರ್ ಮಾಡ್ದಿ ನೋಡ್, ಮತ್ತೆ ಅಲ್ಲಿಂದ ಓಡೇ ಬಂದ್ಬಿಡ್ತೀನಿ.
ಏ ಹಂಗೇನಿಲ್ಲ, ಪಿಕ್ ಮಾಡ್ತೀನಿ ತಗೋ. ಒಂದು ಸೆಕೆಂಡಾ. ಹಲೋ. ಹಾಂ, ಸರಿ ಸರಿ ತಗೋ, ಹಾಂ ಆಯ್ತು ಆಯ್ತು, ಇಡಲಿ. ಅಂಜು, ನಿನ್ಗೊಂದು ಮಾತು ಕೇಳಿ.
ಹ್ಞೂ ಹಾಂ ಕೇಳು.
ಎಲ್ಲ ಹುಡುಗಿಯರು ಶ್ರೀಮಂತ ಹುಡುಗನ ಯಾಕೆ ಇಷ್ಟಪಡ್ತಾರ?
ಈಗ ನೋಡ, ಕಾರ್ತಿಕಿಗೆ ಯಾಕೆ ಬಿಟ್ಟ ಹೇಳಣ?
ಯಾಕೆ ಬಿಟ್ಟು?
ಅವ ಬಡವ ಅದಾನ. ಈಗ ಮುಂದೆ ಒಂದ್ ವೇಳೆ ಮದ್ವೆ ಆಗ ಮಕ್ಳಾದ್ಮ್ಯಾಗ ಮಕ್ಳು ಏನ್ರ ಕೇಳ್ದು ಅನ್ಕೋ, ಅವ್ನ್ ಟ್ರೂ ಲವ್ ಇತ್ತು, ಬಟ್ ಅವ್ನ ಕಡೆ ಅಮೌಂಟ್ ಇಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಮಕ್ಳು ಏನ್ರ ಕೇಳ್ದು ಅಂದ್ರೆ ಮುಂದೆ ಅವಕ್ಕೆ ನಿಮ್ಮ ಅಪ್ಪಂದ ಏನಾರ ಟ್ರೂ ಲವ್ ಐತಿ ಸುಮ್ ಕುಂದರ್ರಿ ಅನ್ನಕ್ ಬರಲ್ಲಲ್ಲ. ಅವ್ರು ಏನ್ರ ಕೇಳಿದ್ರೆ ಕೊಡಿಸ್ಬೇಕಾಗತ್ತ.
ಹ್ಞೂ.
ಅದಕ್ಕೆ ಮುಂದಿಂದು ವಿಚಾರ ಮಾಡ್ಬೇಕಾಗತ್ತಲ್ಲ. ನಮ್ ನಾವು ಈಗಿನ ನೋಡ್ಕೊಂಡ್ರೆ ಹಂಗ.
ಹೌದಾ?
ಅದಕ್ಕೆ ಕನಸುಗಳು ಕಾಣಿರ್ತೀವಿ ಒಂದೊಂದು, ಅದು ಕನಸಾಗಿ ಉಳಿದ್ ಬಿಡ್ತೈತಿ.
ಹ್ಞೂ.
ಫ್ಯೂಚರ್ ಪ್ಲಾನಿಂಗ್ ಮಾಡಿ ಬಿಟ್ಬಿಟ್ಟೆ. ಯಾಕ ನೀ ಹಿಂಗ್ ಕೇಳತ್ತಿಲ್ಲ?
ಯಾಕೂ ಇಲ್ಲ, ಭಾಳ ದಿನದಿಂದ ನಿಂಗೊಂದು ವಿಷಯ ಹೇಳ್ಬೇಕಾಗಿತ್ತು. ಎಲ್ಲಿ ನಿನಗೆ ಹೇಳಿದ್ರ ನೀ ಏನು ತಿಳ್ಕೊತಿ ಅಂತ ಹೇಳಿದಿಲ್ಲ, ಆದ್ರೆ ಇವತ್ತು ಯಾಕೋ ನಿನಗೆ ಮನಸ್ಸನ್ನ ಇಟ್ಕೊಂಡು ಕುಂದ್ರಾಕ ಆಗೋಲಾಗ್ಯದ, ಹೇಳಿ.
ಹೇಳಲ್ಲ ಅಂತದೇನ್ಪಾ ಅದ?
ಏನಿಲ್ಲ ಅಂಜು, ನೀ ತಿಳ್ಕೊಂಡಂಗ ನಾ ಏನು ಅಂಥ ದೊಡ್ಡ ಕೋಟ್ಯಾನ್ಗಟ್ಲೆ ಶ್ರೀಮಂತ ಅಲ್ಲ. ನಾನು ಒಂದು ಕಡು ಬಡತನದಿಂದ ಬಂದಂಥ ಹುಡುಗದೀನಿ.
ಏನು
ನಿಜ ಅಂಜು, ನಾ ಎಷ್ಟು ದಿವಸ ಹೇಳಿದೆಲ್ಲ ಸುಳ್ಳು ಖರೆ, ಆದ್ರೆ ನಿನ್ನ ಮ್ಯಾಲಿರೋ ಪ್ರೀತಿ ಸುಳ್ಳಲ್ಲ ನಂದು ಪ್ರೀತಿ ನಿಜ.
ಮಜಾಕ್ ಗಿಜಾಕ್ ಮಾಡಾಕ್ತೇನೆ ನೀ ನನ್ ಜೋಡಿ?
ಇಲ್ಲ, ಹೇಳಬೇಕಾಗಿತ್ತು ಹೇಳಿದೆ. ಎಷ್ಟು ದಿವಸ ಹೇಳಿದಿಲ್ಲ ನಾನು ನಿನಗೆ, ಅದ್ರ ಸಲುವಾಗಿ.
ಹಿಂಗ್ಯಾಕ್ ಮಾಡ್ತೀನಿ? I hate
ಇಲ್ಲ ಸಂಜು, ಆದ್ರೆ ನೀ ಹೇಳಿದ್ದು
ಮೋಸಗಾರ ಇದು ಮೋಸ ಯಾಕೆ ಮಾಡ್ತೀನಿ? ನಾ ಎಷ್ಟೆಲ್ಲ ಕನಸು ಕಂಡಿದ್ದೆ ಗೊತ್ತೇನ?
ಮೋಸ ಮಾಡಿಲ್ಲ ಸಂಜು. ನಾ ಹೇಳಿದ್ದು ನಿನಗೆ ಸುಳ್ಳು ಅನ್ಸಿರ್ಬೋದು, ಆದ್ರ ನಿನ್ ಮೇಲಿರೋ ಪ್ರೀತಿ ನನಗೆ ಸುಳ್ಳು ಹೇಳಂಗೆ ಮಾಡ್ತು. ಆದ್ರೂ ಅಂಜು, ಒಂದು ಮಾತು ಹೇಳ್ತೀನಿ, ನೀವೆಲ್ಲ ಹುಡುಗಿಯರು ಹುಡುಗನ ಬಲೆಕ ಅಂದ ಚಂದ ನೋಡಿ ಮತ್ತು ಅವ್ನ ಬಲೆಕ್ ಒಂದು ಬೈಕ್ ಇದ್ರ ಅವ್ನ ನೋಡಿ ಪ್ರೀತಿ ಮಾಡ್ತೀರಿ. ಅದೇ ಹುಡುಗ ಬಡವ ಅದಾನಂತಂದ್ರ ಅವ್ನ್ ಬಿಟ್ಟು ಹೋಗ್ಬಿಡ್ತೀರಿ. ಯಾಕೆ? ಆ ಬಡವನ್ ಮನಸ್ಸಿರಲ್ಲ, ಆ ಬಡವನ್ ಮನಸ್ಸೊಳಗೆ ಪ್ರೀತಿ ಇರಲ್ಲ. ಬಡವ್ರು ಪ್ರೀತಿ ಮಾಡೋದೇ ತಪ್ಪ? ನಾವು ಬಡವರಾಗಿ ಹುಟ್ಟಿದೆ ತಪ್ಪ? ಒಂದು ಮಾತು ಹೇಳ್ತೀನಿ ಅಂಜು, ಆ ಶ್ರೀಮಂತ ಹುಡುಗ ಶ್ರೀಮಂತ ಹುಡುಗ ಅಂತಿ, ಶ್ರೀಮಂತ ಹುಡುಗ ನಿನಗೆ ಬೇಡಿದ್ದೆಲ್ಲ ಕೊಡಿಸ್ಬೋದು, ಆದ್ರ ನನ್ನಂಗೆ ಪ್ರೀತಿ ಕೊಡಕ್ಕಾಗಲ್ಲ. ಆಸ್ತಿ ಅಂತ ಗಳಿಸ್ಬೋದು, ಇವತ್ತಿರ್ತದ ನಾಳೆ ಹೊಕ್ಕದ, ಆದ್ರ ನನ್ನಂಗ್ ಪ್ರೀತಿ ಯಾರು ಮಾಡಲ್ಲ ನಿನ್ಗೆ. ಬಡವ ಇರ್ಬೋದು, ಬಂಗಾರದಂಗ್ ನೋಡ್ಕೋತೀನಿ ನಿನ್ನ. ಯಾ ಸುಳ್ಳು ಹೇಳಿರ್ಬೋದು, ಆದ್ರ ನಿನ್ನ ಪ್ರೀತಿ ನನಗೆ ಸುಳ್ಳು ಹೇಳಂಗ್ ಮಾಡ್ತು. ನಾನು ನಿನ್ ಕೊಡ್ಕೊಳ್ಳೋ ಸಲ ಸುಳ್ಳು ಹೇಳಿಲ್ಲ ಅಂಜು, ಆದ್ರ
ಸ್ಟಾಪ್ ಮಾಡ, ಇಂಥವೆಲ್ಲ ಕೇಳಕ್ ನಾನು ನಿಂಗ್ ಲವ್ ಮಾಡಿಲ್ಲ, ಮೋಸಗಾರ.
ಅಂಜು ಪ್ಲೀಸ್ ಅಂಜು, ಬಿಟ್ಟು ಹೋಗ್ಬೇಡ ಅಂಜು. ಎಲ್ಲರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಬ್ರದರ, ಯಾರೂ ಸುಳ್ಳು ಹೇಳಿ ಪ್ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ನಂದು ಅಷ್ಟು ಆಸ್ತಿ ಅದ, ಇಷ್ಟು ಆಸ್ತಿ ಅದ, ನಂದು ಅಷ್ಟು ಬಂಗ್ಲೆ ಅದ, ಇಷ್ಟು ಬಂಗ್ಲೆ ಅದ ಎಂದೂ ಸುಳ್ಳು ಹೇಳಿ ಪ್ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಸತ್ಯ ಹೇಳಿ ಪ್ರೀತಿ ಮಾಡಿ. ಯಾಕಪ್ಪ ಅಂತಂದ್ರೆ ನನಗಾದ ಪರಿಸ್ಥಿತಿ ನಿಮಗೂ ಆಗಕ್ಕೆ ಹೋಗ್ಬೇಡ್ರಿ.